ಅನೇಕರು ದೇವರಿಂದ ಹೊಸ ಕಾರ್ಯಗಳನ್ನು ಅಪೇಕ್ಷಿಸುತ್ತಾರೆ, ಪ್ರಾರ್ಥಿಸುತ್ತಾರೆ. ಆದರೆ ಹಳೆಯ ಕಾರ್ಯದ ಯೋಚನೆಗಳು, ದುಃಖಗಳು ಜೀವಿತದಲ್ಲಿ ಹಾಗೆ ಇರುತ್ತದೆ. ಆದರೆ ದೇವರು ಹೇಳುತ್ತಾರೆ, ಹಳೆಯ ಕಾರ್ಯಗಳನ್ನು ನೆನಪಿಗೆ ತಂದುಕೊಳ್ಳಬೇಡಿರಿ, ಪುರಾತನ ಕಾರ್ಯಗಳನ್ನು ಮರೆತು ಬಿಡಿ, ಇಗೋ ಹೊಸ ಕಾರ್ಯಗಳನ್ನು ಮಾಡುವೆನು ಎಂಬುದಾಗಿ. ದೇವರು ಹೊಸ ಕಾರ್ಯಗಳನ್ನು ಮಾಡಬೇಕಂದರೆ ನೀವು ಪ್ರಾರ್ಥಿಸಿದರೆ ಮಾತ್ರ ಸಾಲದು, ನಿಮ್ಮ ಹಳೆಯ ಕಾರ್ಯಗಳನ್ನು, ಪುರಾತನ ವಿಷಯಗಳನ್ನು, ನಡೆದು ಹೋದಂಥ ವಿಷಯಗಳನ್ನು ಮರೆತು ಬಿಡಬೇಕು. ಅದನ್ನು ನೆನಪಿಗೆ ತಂದುಕೊಳ್ಳಲೇಬಾರದು. ಹೊಸ ವಿಷಯಗಳನ್ನು ನಿರೀಕ್ಷಿಸುವಾಗ ಹೊಸ ಮನಸ್ಥಿತಿಯಿಂದ ನೀವು ಅದನ್ನು ನಿರೀಕ್ಷಿಸುವುದಾದರೆ, ಪ್ರಾರ್ಥಿಸುವುದಾದರೆ, ನಂಬಿಕೆಯನ್ನು ಪ್ರಕಟಿಸುವುದಾದರೆ ದೇವರು ಖಂಡಿತವಾಗಿ ಹೊಸ ಕಾರ್ಯಗಳನ್ನು ಪ್ರಾರಂಭಿಸಿ ಅದನ್ನು ಪರಿಪೂರ್ಣತೆಗೆ ತರುತ್ತಾರೆ. ನಿಮ್ಮ ಜೀವಿತ ಆತನ ಮಹಿಮೆಗೂ ಆತನ ಬಲಕ್ಕೂ ಸಾಕ್ಷಿಯಾಗಲಿದೆ. ನೀವು ಆತನ ಪರಿಪೂರ್ಣ ಸಂತೋಷದಲ್ಲಿ ಜೀವಿತವನ್ನು ನಡೆಸುತ್ತೀರಾ.